ಅದು ಚರ್ಚೆ ನಡೀತಿದಾವೆ ಸರ್.
ಎಲ್ಲಿ?
ರಾಮನಗರದಲ್ಲಿ ಸರ್. ಕಿಡ್ನಿನೇ ಮಾರಿ 2.5 ಲಕ್ಷಕ್ಕೆ ಆ ಸಾಲ ತಂದು ಸಾಲ ತೀರ್ಸ್ತಾಳಂತೆ.
ಹಾಂ.
ಅಲ್ಲ, ಡೆಲಿವರಿ ಆಗ್ಬಿಟ್ಟಿದೆ ಆಲ್ರೆಡಿ.
ಡೆಲಿವರಿ ಆಗಿದೆಯಾ?
ಹಾ, ಆಗಿದೆ.
ಹಾಂ, ಬಾಣಂತಿ.
ಏನಂತಾರೆ ಅವರಿಗೆ, ಹಾ, ಬಾಣಂತಿ.
ಹಾಂ
ಆ ಬಾಣಂತಿ ಇರಂತ ಮನೆಗೆ ಹೋಗಿ ಕೋರ್ಟಿಂದ ಆರ್ಡರ್ ತಂದಾರಂತೆ.
ಹಾಂ.
5 ಲಕ್ಷದಾಗೆ 3.5 ಲಕ್ಷ ತೀರ್ಸಾರಂತೆ ಸರ್.
ಹಾಂ.
1.5 ಲಕ್ಷ ಬಾಕಿ ಇತ್ತಂತೆ.
ಹಾಂ.
ಆ 1.5 ಲಕ್ಷಕ್ಕೆ 7 ಲಕ್ಷ ಬಡ್ಡಿ ಗಿಡ್ಡಿ ಅಂತ ಸೇರಿಸಿ ಮನೆ ಖಾಲಿ ಮಾಡ್ಸಿದ್ರಂತೆ.
ಹಾಂ. ಹಾಂ.
ಅದೆಲ್ಲ ಸುದ್ದಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತೆ ಅವರಿಗೆ ಎಲ್ಲ ಫೋನ್ ಮಾಡಿ ಅದನ್ನ ಮನೇನ ಮತ್ತೆ ಅವ್ರಿಗೆ ಕೊಡ್ಸಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು ಕೂಡ ಒಂದ್ 2-3 ದಿನ ಕೆಳಗೆ ನಡೆದಿದೆ ಘಟನೆ.
ಅಚ್ಚಾ.
ಬಾಣಂತಿರ ಅಂತ ಮನೆ ಪಾಪ 5 ಲಕ್ಷ 3.5 ಲಕ್ಷ ತೀರ್ಸಿದಂತೆ.
ಹ್ಞೂ ಹ್ಞೂ.
ಸ್ವಲ್ಪ ಆಯಮ್ಮಂದು ಆಸ್ಪತ್ರೆ ಖರ್ಚುಗಳು ಅವು ಇವು ಇರತ್ತೆ, ಇನ್ನ 1.5 ಲಕ್ಷದ ಪೆಂಡಿಂಗ್ ಇಟ್ಟಿದಂತೆ.
ಹ್ಞೂ.
ಆಮೇಲೆ ನೋಡ್ಕೊಂಡ್ ಅಂತೇಳಿ ಆ 1.5 ಲಕ್ಷಕ್ಕೆ 7 ಲಕ್ಷ ರೂಪಾಯಿ ಬಡ್ಡಿ ಗಿಡ್ಡಿ ಅಂತೇಳಿ ಹಾಕೊಂಡ್ ಬಂದಾರಂತೆ.
ಹ್ಞೂ.
ಯಾವ್ದದು?
ಮೈಕ್ರೋ ಫೈನಾನ್ಸಾ ಧರ್ಮಸ್ಥಳನ?
ಮೈಕ್ರೋ ಫೈನಾನ್ಸ್ ಅಂತ ಹೇಳಿ ಹೇಳ್ತಾರೆ ಸರ್, ಅದು ಮೈಕ್ರೋ ಫೈನಾನ್ಸ್ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ
ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಸರ್, ಇವರು SKDRDP ಅಂದ್ರೆ ಇವ್ರದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ, SKDRDP ಅಂತ.
ಹ್ಞೂ ಹ್ಞೂ ಹ್ಞೂ
ಇವರು ಎಲ್ಲರಿಗೆ ಮೀಡಿಯಾದವ್ರಿಗೆಲ್ಲ ಮಾಮೂಲು ಕಳಿಸಿ ನಮ್ದು ಏನು ಪ್ರಚಾರ ಮಾಡಬೇಡ ಅಂತೇಳಿ ಇದು ಮಾಡ್ಯಾರ ಅಂತೇಳಿ ಸುದ್ದಿ ಐತಿ ಸರ್.
ಹ್ಞೂ ಹ್ಞೂ
ಈ ನಮ್ಮ ಸ್ಯಾಟಲೈಟ್ ಮೀಡಿಯಾಗಳು ಇದಾವಲ್ಲ, ಸ್ಯಾಟಲೈಟ್ ಮೀಡಿಯಾದವ್ರಿಗೆಲ್ಲ ಬಾಯಿ ಮುಚ್ಚಿಬಿಟ್ಟಾರೆ ಇವರು, ಇಷ್ಟಿಷ್ಟು ಅಂತೇಳಿ ಮಾಮೂಲು ಕೊಟ್ಟು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಸ್ಯಾಟಲೈಟ್ ಅವರು ಪ್ರತಿಯೊಂದು ಕೇಸಿಗೂ ಮೈಕ್ರೋ ಫೈನಾನ್ಸ್ ಅಂತೇಳಿ ಮಾಡ್ತಾ ಇದ್ದಾರೆ. ಇಲ್ಲಿ ಧರ್ಮಸ್ಥಳ ಕೇಸ್ಗಳು ಬಂದು ಮೈಕ್ರೋ ಫೈನಾನ್ಸ್ ಅಂತೇಳಿ ಮೆನ್ಷನ್ ಮಾಡ್ತಾ ಇದ್ದಾರೆ ಸ್ಯಾಟಲೈಟ್ ಮೀಡಿಯಾದವರು.
ಹ್ಞೂ ಹ್ಞೂ. ಅವ್ರ ಹೆಸರು ತಗೊಳ್ತಿಲ್ಲ. ಹಾಂ.
ಹಾ, ಹಂಗಾಗಿ ಇಲ್ಲಿ ಧರ್ಮಸ್ಥಳ ಸಂಘದ್ದು ಯಾವ್ದು, ಮೈಕ್ರೋ ಫೈನಾನ್ಸ್ ಇದೆ ಯಾವ್ದು ಅಂತೇಳಿ ಕನ್ಫ್ಯೂಷನ್ಗಳು ಆಗ್ತಿದಾವೆಲ್ಲ.
ಹೌದು. ಹ್ಞೂ.
ಅಂದ್ರೆ ಮೈಕ್ರೋ ಫೈನಾನ್ಸ್ ಅಂದ ತಕ್ಷಣನೇ ಗಮನ ಎಲ್ಲ ಅವ್ರ ಕಡೆಗೆ ಹೋಗ್ಬಿಡುತ್ತೆ ಅಂತ.
ಹೋಗ್ಬಿಡ್ತೈತೆ. ಇದು SKDRDP ಮುಚ್ಚೋಗ್ಬಿಡ್ತೈತೆ ಅಂತ ಆ ತರ ಮಾಡ್ತಿದಾರೆ.
ಮುಚ್ಚಾಗ್ಬಿಡುತ್ತೆ.
ನಾನು ನಿನ್ನೆ ಅದನ್ನೇ ಅಲ್ವಾ ಸ್ಪಷ್ಟವಾಗಿ ಹೇಳಿರೋದು.
ಹೌದು ಹೌದೌದು ಸರ್.
ಇವರು ಭಯ ಇರೋದೇ ಎಲ್ಲಿ ಅಂತಂದ್ರೆ, ಇವರು ಒಂದಷ್ಟು ಅವರ ಇದನ್ನೇನು ದಿಕ್ಕನ್ನೇ ಬದಲಾಯಿಸ್ಬಿಡ್ತಾರೆ ಇವರು.
ಹ್ಮ್ ಹೌದೌದು.
ಬೇರೆ ಅವ್ರು ಏನು.
ಏನೋ ಇಡೀ ಅಜೆಂಡಾ ಒಂದಷ್ಟು ಇಟ್ಕೊಂಡಿರ್ತಾರೆ ಅವರು.
ಹೌದೌದು ಸರ್.
ಈಗ ಮೈಕ್ರೋ ಫೈನಾನ್ಸ್ ಅಂದ ತಕ್ಷಣ ಈಗ ಬೇರೆ ಬೇರೆ ಫೈನಾನ್ಸ್ಗಳಿದೆಯಲ್ಲ ಯಾವ್ಯಾವುದು, ಅವುಗಳು ಅನ್ಕೊಂಬಿಡೋದು, ಇದು ಯಾವುದು ಇಲ್ಲ ಅಂತ.
ಹಾಂ ಸರ್. ಹೌದೌದು. ಹೌದೌದು ಸರ್.
ಹ್ಞೂ
ಚಾಮರಾಜನಗರ ಒಂದು ಹಳ್ಳಿ ಎಲ್ಲ ಬಿಟ್ಟಿರಲ್ಲ ಸರ್, ಆ ಕಡೆ DCಗೆಲ್ಲ ಮನವಿ ಕೊಟ್ರೆ ಬ್ಯಾಂಕಲ್ಲಿ ಅವರೆಲ್ಲ DC ಖರ್ಚು ಮಾತಾಡ್ರೆ ಒಂದು 8-10 ಕೋಟಿ ಸಾಲ ಕೊಟ್ಟಾರೆ ಬ್ಯಾಂಕ್.
ಹ್ಞೂ ಹ್ಞೂ ಹ್ಞೂ
ಬಟ್ ಅಲ್ಲಿ ಒಂದು ಒಂದು ಹೋಬಳಿಗೆ 100 ಕೋಟಿ ಐತೆ ಸಾಲ ಇವ್ರು ಕೊಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಇವ್ರು ಬ್ಯಾಂಕ್ ತಗೊಂಡಿರೋ 8-10 ಕೋಟಿ ಸಾಲ, ಇವರು ಜನಗಳಿಗೆ ಕೊಟ್ಟಿರೋದು 100 ಕೋಟಿ ಬರೀ ಒಂದು ಹೋಬಳಿದು.
ಹ್ಞೂ
ಉಳಿದು ಅಲ್ಲ, ಏನದು?
ಈಗ ಬ್ಯಾಂಕ್ ಅಲ್ಲಿ ಇವರು ಏನ್ ಮಾಡ್ಯಾರೆ, ಸುಮ್ನೆ ತೋರ್ಸಕ್ಕೆ ಜನಗಳು ಏನೋ ಬ್ಯಾಂಕಿಂದ ಕೊಡ್ತೀವಿ ಅಂತಾರಲ್ಲ, ಆ ತರ ಜನಗಳಿಗೆ ತೋರ್ಸಕ್ಕೆ 8-10 ಕೋಟಿ ತಗೊಂಡಾರೆ.
ಹಾಂ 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 ಹಾಂ
ಇವರು ಅದೇ ಹೋಬಳಿ ಜನಕ್ಕೆ ಕೊಟ್ಟಿರೋದು 100 ಕೋಟಿ ಸಾಲ ಕೊಟ್ಟಾರೆ.
ಹ್ಞೂ
ಅಂದ್ರೆ ಈತಾಗ ಏನಾಗ್ಬೇಕು, ಬ್ಯಾಂಕಿಂದ ಸಾಲ ಕೊಟ್ಟಿವಿ ನಂಗೆ ತೋರಿಸ್ಬೇಕು, ಈತಾಗೆ ಅವ್ರ ದುಡ್ಡನ್ನು ಕೊಟ್ಟು ಬಡ್ಡಿ ತಗೋಬೇಕು.
ತೋರಿಸ್ಬೇಕು.
ಹಾಂ ಹಾಂ, ಯಾವುದು ಧರ್ಮಸ್ಥಳದವರಾ?
ಹಾ, SKDRDP ಹೌದು ಸರ್ ಇದು.
ಹ್ಞೂ ಹ್ಞೂ
ಹಾ, ಬರೀ ಒಂದು ಹೋಬಳಿಗೆ ಅಷ್ಟೇ ಅಂದ್ರೆ ಇಡೀ ತಾಲೂಕು ಇಡೀ ಸ್ಟೇಟ್ ಲೆಕ್ಕ ಹಾಕ್ಬಿಟ್ಟು ಎಷ್ಟು ಕೋಟಿಗಳಾಗ್ಬೋದು. ಇವಾಗ ನಮ್ಮ ಸೌಜನ್ಯ ಹೋರಾಟಗಾರರ ಟೀಮ್ ಅವ್ರು ಹೇಳ್ತಿರೋದು 1 ಲಕ್ಷ ಕೋಟಿ ಜನಗಳ ಮೇಲೆ ಐತಿ ಇವ್ರದ್ದು ಸಾಲ ಕೊಟ್ಟಿರೋದು ಅಂತೇಳಿ ಅಂತಿದ್ದಾರೆ.
ಹ್ಞೂ
ಎಲ್ಲ ನಮ್ ಕಡೆ ದಾಖಲೆ ಇದಾವೆ, 1 ಲಕ್ಷ ಕೋಟಿ ಸಾಲ ಇವ್ರ ಜನಗಳ ಮೇಲೆ ಕೊಟ್ಟಾರೆ. ಇವ್ರು 1 ಲಕ್ಷ ಬ್ಯಾಂಕಿಂದ ತಂದಿರೋ ತೋರಿಸ್ಲಿ ನಮಗೆ ಅಂತ ಇವ್ರು ಕೇಳ್ತಿರೋದು. 10% ಬ್ಯಾಂಕಿಂದ ತರ್ತಾ ಇದಾರೆ ಸರ್ ಇವರು, 90% ಇವ್ರ ದುಡ್ಡೇ ಕೊಡ್ತಾ ಇದ್ದಾರೆ.
ಹ್ಞೂ
ಆಮೇಲೆ ಇಲ್ಲಿ ಏನೈತೆ, RBI guidelines ಬರೀ 7 ಲಾಸ್ಟ್, ಇವರೆಲ್ಲ 14% ತಗೊಂತಿದ್ದಾರೆ ಎಲ್ಲ.
ಹ್ಞೂ
ಆಮೇಲೆ PRK amount ಅಂತೇಳಿ ಅಲ್ಲಿ ಸುಲಿಗೆ ಮಾಡ್ತಾ ಇದ್ದಾರೆ. ಆಮೇಲೆ LIC ಅದು ಫೇಕ್ LIC ಅವ್ರದ್ದೇ ಸ್ವಂತ ಮಾಡ್ಕೊಂಡು ಆ LIC ಅಲ್ಲಿ ಇದು ಮಾಡ್ತಾರೆ. ಆಮೇಲೆ ಏನಾಗ್ತಿದೆ ಸರ್, ಇಲ್ಲಿ LIC ಅಲ್ಲಿ ಎಕ್ಸ್ಪೈರ್ಡ್ ಆದಾಗ ನಾವು ಕೊಡ್ತೀವಿ ಅಂತೇಳಿ ಅದಕ್ಕೆ ಏನೇನೋ ಷರತ್ತುಗಳು ಹಾಕಿ ಕೆಲವು LICಗಳು ಲ್ಯಾಪ್ಸೆ ಮಾಡ್ಬಿಟ್ಟಾರ ಅವರು. ನೀವು ಒಂದ್ ಪ್ರೀಮಿಯಂ ಇದೈತೆ ಅದೈತೆ ಅಂತೇಳಿ ಜನಗಳಿಗೆ ಎಷ್ಟೋ ಜನಕ್ಕೆ LICಗಳು ಮಿಸ್ ಮಾಡ್ಬಿಟ್ಟಾರೆ.
ಹ್ಞೂ
ಏನೇನೋ ಕಂಡೀಷನ್ಗಳು ಹಾಕಿ ಇವ್ರಿಗೆ ಇಷ್ಟ ಬಂದಂಗೆ ಕಂಡೀಷನ್ಗಳು ಇರ್ತಾ ಇದಾರೆ ಅದಕ್ಕೆ.
ಹಾಂ
ಅಲ್ಲ, ಈಗ LIC ಮಾಡ್ಸಾದ್ಮೇಲೆ ಅದನ್ನು ಇವ್ರೇನು ನಿಲ್ಸಕ್ಕೆ ಬರುತ್ತೆ?
ಹ್ಮ್ ಹಾ
ಅಕಸ್ಮಾತ್ ಅವರು LICದು ನಿಜಕ್ಕೂ ಮಾಡಿಸಿದ್ರೆ?
ಸರ್, ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ LICಗೆ ಇವರು ವೀಕ್ಲಿ EMI ತರ ಸಾಲ ಕೊಡ್ತಾರೆ. ಇವ್ರು ಏನ್ ಮಾಡ್ಬಿಡ್ತಾರೆ, ಈಗ ಒಂದು 2,10,000 ರೂಪಾಯಿ ಸರ್ ಪ್ರೀಮಿಯಂ ಅವ್ರದ್ದು, 10,000 ರೂಪಾಯಿ ತಂದು ಇವ್ರು ಕಟ್ಕೊಂಡ್ ಬಿಡ್ತಾರೆ ಸಾಲ ಅಂತೇಳಿ ಇವ್ರಿಗೆ ಸಾಲ ರೀತಿಯಲ್ಲಿ ಮಾಡ್ಬಿಡ್ತಾರೆ.
ಹ್ಞೂ
ವಾರ ವಾರ ಕಟ್ಬೇಕು, ವಾರ 10,000ಕ್ಕೆ 220 ರೂಪಾಯಿ ಕಟ್ಲೇಬೇಕು. ಅದು ಒಂದ್ ವಾರ ಎರಡು ವಾರ ಅವನು ಡ್ಯೂ ಮಾಡಿರ್ತಾನಲ್ಲ, ಆ ಒಂದ್ ವಾರ ಎರಡು ವಾರ ಡ್ಯೂ ಮಾಡಿದ್ ಕೂಡ ಅವನೇನ ಆ ಟೈಮಲ್ಲಿ ಏನಾನ ಆಗ್ಬಿಟ್ರೆ ಅದು ನೀವು ಒಂದ್ ವಾರ ಕಟ್ಟಿಲ್ಲಲ್ಲ ಅಂತೇಳಿ ಅದು ಕೂಡ ಮನ್ನಾ ಮಾಡ್ತಾರೆ.
ಹ್ಞೂ
ಆ LIC ಅಮೌಂಟನ್ನು ಇವ್ರಿಗೆ ಕೊಡೋದೇ ಇಲ್ಲ ಡೆತ್ ಆದರೆ.
ಹೌದೌದು ಹೌದೌದು. ಇವರು ಮಾತ್ರ 10,000 ರೂಪಾಯಿ ಸಾಲ ಅಂತೇಳಿ ತಗೊಂಡು ಅಲ್ಲಿ ಎಲ್ಲ ಮಾಡ್ಕೊಂಡಿರ್ತಾರೆ.
ಅದು 3 ಕಂತು ಕಟ್ಟಿದಾದ್ಮೇಲೆ ಅದು ಇದು ಬರುತ್ತೆ, ಎಷ್ಟಿರುತ್ತೆ ಅಷ್ಟು.
ಹೌದೌದು.
ಮತ್ತು ಇನ್ ಕೇಸ್ ಅದ್ರ ಒಳಗೆ ಆದ್ರೂ ಅವರು ರೆಗ್ಯುಲರ್ ಇದ್ದರು ಅಂದರೆ ಆಗೋಗ್ಬಿಡುತ್ತೆ.
ಹೌದೌದು ಸರ್.
LICದು ಯಾವುದು ವಾರ ಏನು ಇಲ್ವಲ್ಲ?
ಇಲ್ಲ, ಇವ್ರು ಆ ಥರ ಮಾಡಿರೋ ಸಿಸ್ಟಮ್.
ಹ್ಞೂ, ಇದನ್ನು ಈಗ ಕೆಲವು ತಿಂಗಳ FLದವ್ರದ್ದೆಲ್ಲ ತಿಂಗಳ ಡಿಡಕ್ಷನ್ನು.
ಹ್ಞೂ, ಹೌದೌದು ಸರ್.
ವಾರದ್ದು ಯಾವ್ದು ಇದ್ದಾವೆ?
ವಾರದ ಯಾವುದೂ ಇಲ್ಲ. ಬಟ್ ಇವರು 10,000 ರೂಪಾಯಿ ಅವನಿಗೆ ಸಾಲ ಅಂತ ಕೊಡೋದು, ಅದ್ರಾಗೂ ಬಡ್ಡಿ ತಿನ್ನೋದು, ಅದ್ರಾಗ ಒಂದು ವಾರ 2 ವಾರ ಅವ್ನು ಡ್ಯೂ ಇಟ್ಟು ಅಷ್ಟರೊಳಗೆ ಅವ್ನಿಗೆ ಏನಾನ ಆಯ್ತಂದ್ರೆ ಅದು ಕ್ಲೈಮ್ ಆಗಿಲ್ದಂಗೆ ಮಾಡೋದು.
ಹ್ಞೂ ಹ್ಞೂ
ಇದೇನು ಆರೋಗ್ಯ ಸುರಕ್ಷಾ ಇದೆಯಲ್ಲ, ಅದು ಕೂಡ?
ಹಾಂ ಸರ್, ಆರೋಗ್ಯ ಸುರಕ್ಷೆ ಅಂತೇಳಿ ಸಂಪೂರ್ಣ ಸುರಕ್ಷೆ ಅಂತೇಳಿ ಇದೆ. ಅದು ಸಂಪೂರ್ಣ ಸುರಕ್ಷೆ ಏನು ಮಾಡ್ತಾರೆ, ಪರ್ ಹೆಡ್ಡು 400 ಚಿಲ್ಲರ್ ಇತ್ತು ಸರ್, ಇವಾಗ ಏನು ಜಾಸ್ತಿ ಮಾಡ್ಯಾರೇನು ಅದನ್ನ.
ಅದು ವಾರ ಕಟ್ಟಬೇಕಾ?
ಹ್ಞೂ, ಅದು ಒಂದೇ ಟೈಮ್ ಕಟ್ಸ್ಕೊಂಡ್ಬಿಡ್ತಾರೆ. ಅದು
400 ರೂಪಾಯಿ.
ಬಾಯ್.
ಒಂದೇ ಟೈಮ್ ಕಟ್ಸ್ಕೊಂತಾರೆ. ಕಟ್ಟಕ್ಕಾಗಲ್ಲ ಅಂತಂದ್ರೆ ಅದು ಕೂಡ EMI ಪ್ರಕಾರ ಕೊಡ್ತಾರೆ. ಅದು ಕೂಡ
400 ರೂಪಾಯಿಗೂ EMI ಕೊಡ್ತಾರೆ ಇವರು.
400 ರೂಪಾಯಿ ಅಂದರೆ ಒಬ್ಬ ಮನುಷ್ಯನಿಗೆ ಒಂದು ಫ್ಯಾಮಿಲಿ ತೊಗೊಂತಾರೆ ಅವರು. ಒಂದು ರೇಷನ್ ಕಾರ್ಡ್, ಒಂದು ಫ್ಯಾಮಿಲಿ ಒಂದು ರೇಷನ್ ಕಾರ್ಡ್ ಇರ್ತದಲ್ಲ, ಪರ್ ಹೆಡ್ಡಿಗೆ 450 ಏನೋ ಐತೆ ಅದು.
ಓ. ಹಾಂ ಹಾಂ. ಹ್ಞೂ
ಆ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನದ್ದು ಮಾಡಿಸ್ತಾರೆ ಅವರು. ಇವಾಗ 4 ಜನ ಇರ್ತಾರೆ, ಗಂಡ ಹೆಂಡತಿ ಇಬ್ಬರು ಮಕ್ಕಳು, 900 900 1800 ರೂಪಾಯಿ, 1800 ರೂಪಾಯಿ. ಅವ್ರಿಗೆ ಕೇಳ್ತಾರೆ, ಏನಪ್ಪ 1800 ಒಂದೇ ಟೈಮ್ ಕಟ್ತೀಯಾ, ಮತ್ತೆ ಹೆಂಗೆ ಅದಕ್ಕೂ ಲೋನ್ ಮಾಡ್ಬೇಕಂತಾರೆ. ಇದ್ದವರು ಕಟ್ಕೊಂಡ್ಬಿಡ್ತಾರೆ, ಇಲ್ದವರು ಅದಕ್ಕೂ ಆಯ್ತು ಲೋನ್ ಮಾಡ್ರಿ ಅಂತಾರೆ. ಹ್ಞೂ
ಅದಕ್ಕೊಂದು ವಾರ ಒಂದು 100-200 ರೂಪಾಯಿ ಅದಕ್ಕೆ ಕಟ್ಟು.
ಹೌದು, ಅದಕ್ಕೂ ಲೋನ್ ಮಾಡಿ ಅದಕ್ಕೂ ಬಡ್ಡಿ ಹಾಕೋದು.
ಹ್ಞೂ.
ಅದು ಸಂಪೂರ್ಣ ಸುರಕ್ಷೆ ಏನು ಮಾಡ್ತಾರೆ, ಇವಾಗ 4 ಜನ ಇದ್ಬಿಟ್ರೆ 40,000 ರೂಪಾಯಿ ತನಕ ಟ್ರೀಟ್ಮೆಂಟ್ ಏನಾರು ಮಾಡ್ಕೊಳ್ಳಿ ಫ್ರೀ ಅಂತ ಐತೆ ಅದು.
ಒಬ್ಬೊಬ್ರಿಗೆ 40,000 ಅಂತ.
ಅಲ್ಲಲ್ಲ, ಒಬ್ಬರಿಗೆ 10,000 ರೂಪಾಯಿ, 4 ಜನದಿಂದ 40,000. ನೀವು ಒಬ್ಬರೇ 40,000 ಬೇಕಂದ್ರೆ ಯೂಸ್ ಮಾಡ್ಕೋಬೋದು, ಇಲ್ಲ ಒಬ್ಬೊಬ್ಬರು 10,000 ಯೂಸ್ ಮಾಡ್ಕೋಬೋದು. ಅದು ಎಲ್ಲಿಂದ ಏಪ್ರಿಲಿಂದ ಮಾರ್ಚ್ ವರೆಗೆ ಇರುತ್ತೆ ಟೈಮು, ಏಪ್ರಿಲ್ 1ರಿಂದ ಮಾರ್ಚ್ 30 ತನಕ. ಅದು ಯಾರಿಗೆ ಏನೂ ಆಗಿಲ್ಲ ಅಂದ್ರೆ ಅದು ಕಂಪ್ನಿ ಅವರಿಗೆ ಲಾಭ. ಅದು ಅದು ಹೆಂಗೆ ಕಂಡೀಷನು, 3 days complete hospital ಆಗಿರ್ಬೇಕು.
ಎಲ್ಲಿ ಯಾವ ಹಾಸ್ಪಿಟ್ಲ್ಗಳು ಇದೆಯಾ ಅದು?
ನೀವು ಎಲ್ಲನ ತೋರಿಸ್ರಿ. ಹಾಂ ಇದೆ ಸರ್, ನೀವು ಎಲ್ಲನ ತೋರಿಸ್ರಿ.
ಹಾಂ
3 ದಿನ ಡಿಸ್ಚಾರ್ಜ್ ಆಗಿರೋ ಬಿಲ್ ಇರಬೇಕು, ಮೆಡಿಸಿನ್ ತೊಂದಿರೋ ಬಿಲ್ಗಳು ಇರಬೇಕು.
ಹಾಂ.
ನೀವು ಒಂದು ವೇಳೆ 2 ದಿನ ನೀವು ಎಲ್ಲಾನ ಪ್ರೈವೇಟ್ ಆಸ್ಪತ್ರೆಗೆ ತೋರಿಸಿ 1 ಲಕ್ಷ ಖರ್ಚು ಮಾಡಿ ನಂದು ಅದು ಕ್ಲೈಮ್ ಆಗಲ್ಲ. ಅದು ಕಂಡೀಷನ್. 3 ದಿನ ಇರಲೇಬೇಕು,
ಲೇಬೇಕು.
ಪ್ರೈವೇಟ್ ಹಾಸ್ಪಿಟ್ಲಲ್ಲಿ.
ಪ್ರೈವೇಟ್ ಆಸ್ಪತ್ರೆಯಲ್ಲಿ ಇರಬೇಕು, ಎಲ್ಲ ಮೆಡಿಸಿನ್ ತೊಂದಿರೋ ಒರಿಜಿನಲ್ ಬಿಲ್ ಇರಬೇಕು, ಕಂಪ್ಯೂಟರ್ ಬಿಲ್. ನೀವು 2 ಲಕ್ಷ ಖರ್ಚು ಮಾಡಿರೋ 5 ಲಕ್ಷ ಖರ್ಚು ಮಾಡಿರೋ ಗೊತ್ತಿಲ್ಲ, ಅವ್ರು ಕೂಡ 40,000. ಅವೆಲ್ಲ ಕಂಡೀಷನ್ ಇದ್ರೆ. ನೀವು ಒಂದು ವೇಳೆ 2 ದಿನ ಇದ್ದು ನಾನು 2 ಲಕ್ಷ ಖರ್ಚು ಮಾಡಿ ನಾನು 1 ರೂಪಾಯಿ ಕೊಡಲ್ಲ. ಇವರಿಗೋಸ್ಕರ ಒಂದಿನ ಎಕ್ಸ್ಟ್ರಾ ಇರ್ಬೇಕಾಗ್ತದೆ ಮತ್ತೆ ಅವರು. ಅದೊಂದು 40,000 ನಾವು ಕ್ಲೈಮ್ ಮಾಡ್ಕೋಬೇಕಂದ್ರೆ
ಅದು ಇವ್ರಿಗೆ ಕೊಡ್ತಾರಾ?
ಇಮಿಡಿಯೇಟ್ ಕೊಡಲ್ಲ ಸರ್.
ಹ್ಞೂ.
ಅವೆಲ್ಲ ನಾವು ಬಿಲ್ ಕೊಡಬೇಕು. ಬಿಲ್ ಕೊಟ್ಟಾಗ ಅದು 3 ತಿಂಗಳಾಗ್ತೈತೆ, 4 ತಿಂಗಳಾಗ್ತದೆ ಗೊತ್ತಿಲ್ಲ.
ಅಲ್ಲ, ಅದು ಆಗಿರೋದು ಇದೆಯಾ ಯಾರಾದರೂ?
ಕೆಲವೊಂದು ಆಗ್ಯಾವ, ಕೆಲವೊಂದು ಆಗಿಲ್ಲ. ಅದು ನಮ್ಮ ಮದರ್ದು ಏನಾಗ್ಬಿಟ್ಟಿತ್ತು ಲಾಸ್ಟ್ ಮೂಮೆಂಟ್ ಅಲ್ಲಿ, ಅದು ಸಂಪೂರ್ಣ ಸುರಕ್ಷದ ಒಂದು ಕಾರ್ಡ್ ಕೊಡ್ತಾರೆ ಸರ್ ಅವರು.
ಅಲ್ಲ.
ಅದು ನಮ್ಮ ತಾಯಿ ಎಲ್ಲ ಇಟ್ಬಿಟ್ರು, ಕಾರ್ಡ್ ಸ್ಪ್ರೆಡ್ ಆಗ್ಬಿಟ್ರಲ್ಲ ನಮ್ಮ ತಾಯಿ. 3 ಡೇಸ್ ನಾವೆಲ್ಲ ಟ್ರೀಟ್ಮೆಂಟ್ ಮಾಡ್ಸಿದೀವಿ, ಎಲ್ಲ ಒಂದು 90,000 ಚಿಲ್ಲರ್ ಆಗಿತ್ತು ಟ್ರೀಟ್ಮೆಂಟ್ ಇದೆ, ಬಿಲ್ ಎಲ್ಲ ಇದು.
ಹ್ಞೂ
ಆ ಕಾರ್ಡ್ ಸಿಕ್ಕಿಲ್ಲ ನಮಗೆ. ಆ ಕಾರ್ಡ್ ಸಿಕ್ಕಿಲ್ಲ ಅಂತ ನಮ್ ತಾಯಿ ಇಟ್ಟಿರಲ್ಲ, ನಾವು ಎಲ್ಲ ಸರ್ಚ್ ಮಾಡಿದ್ರೆ ಸಿಕ್ಕಿಲ್ಲ ನಮ್ಗೆ. ಈ ತರ ಕಾರ್ಡ್ ಸಿಕ್ಕಿಲ್ಲ, ಹೆಂಗ್ ಮಾಡೋದಂದ್ರೆ ಇನ್ನೊಂದು ಕಾರ್ಡಿಗೆ ಅಪ್ಲೈ ಮಾಡ್ಬೇಕು, ಟೈಮ್ ಆಗ್ತೈತೆ. ಅದಕ್ಕೆ ಎಷ್ಟು ದಿನ ಒಂದ್ ತಿಂಗಳೊಳಗೆ ಬರ್ತೈತೆ. ತಿಂಗಳಾದ್ಮೇಲೆ ಮತ್ತೆ ನಾವು ಇದಕ್ಕೆಲ್ಲ ಕ್ಲೈಮ್ ಮಾಡ್ಕೋಬೋದ ಏನಂದ್ರೆ ಹ್ಞೂ ಅಂದ್ರು.
ಹ್ಞೂ
ಆಯ್ತು, ಅದು ಕ್ಲೈಮ್ ಮಾಡ್ರಿ ಅಂದಾಗ ಅದಕ್ಕೆ 300 ರೂಪಾಯಿ ಕಟ್ಸ್ಕೊಂಡ್ರು. ಆ ಕಾರ್ಡ್ ಕೊಡಕ್ಕೆ ಒಂದ್ 3 ತಿಂಗಳು ಮಾಡ್ಬಿಟ್ರು. ಆ 3 ತಿಂಗಳಾದ ಕಾರ್ಡ್ ಬಂದಾಗ ಇಲ್ಲ ನೀವು ಇಷ್ಟು ದಿನ ಒಳಗೆ ಮಾಡ್ಬೇಕಾಯ್ತು ಕ್ಲೈಮು, ಲೇಟ್ ಆಗ್ಬಿಡುತ್ತೆ, ಇದು ಬರೋದಿಲ್ಲ ಅಂತೇಳಿ ಅದನ್ನ ಇದು ಮಾಡ್ಬಿಟ್ರು.
ಆ ಕಾರ್ಡ್ ಯಾರು ಕೊಡ್ತಾರೆ?
ಅವರು ಧರ್ಮಸ್ಥಳ ಕಡೆಯಿಂದಾನೇ ಕೊಡ್ತಾರೆ.
ಅವರೇ ಕೊಡ್ತಾರೆ.
ಅವರೇ ಕೊಡ್ತಾರೆ, ಅವ್ರದ್ದೇ ಅದು ಸಂಪೂರ್ಣ ಸುರಕ್ಷಾ ಅಂತೇಳಿ ಸ್ಕೀಮ್ ಹೆಸರು.
ಹ್ಞೂ.
ಸ್ಕೀಮ್ ಮಾಡಿ ಅವ್ರ ಕಡೆಯಿಂದಾನೇ ಕೊಡ್ತಾರೆ.
ಅಲ್ಲ, ಈಗ ನಿಮ್ದು ಕಾರ್ಡ್ ಇತ್ತಲ್ಲ,
ಹೌದು ಸರ್.
ಹಳೇದು ಮಾಡಿದ ಕಾರ್ಡ್ ಇತ್ತು,
ಹೌದು.
ಅದು ಕಳ್ದೋಗಿ.
ಇದೆ ಸರಿ. ಅದ್ರದ್ದು ಅವರು ಮಾಡಿಕೊಟ್ಟಿರ್ತಾರಲ್ಲ, ಅವ್ರ ಹತ್ರ ಏನು ನಂಬರು ಏನು ಇರಲ್ವಾ ನಿಮ್ಗೆ?
ಹೌದು.
ಯಾರು ಏಜೆಂಟ್ ಇರ್ತಾನಲ್ಲ ಅಲ್ಲಿ?
ಅವ್ರ ಕಡೆ ಎಲ್ಲ ಇರ್ತದೆ ಸರ್, ಅವ್ರ ಸಿಸ್ಟಮಾಗೆ.
ಹಾಂ, ಮತ್ತೆ?
ಇವಾಗ ನಾವು ಕೊಟ್ಟರೆ ನಾವೇ ಕ್ಲೈಮ್ ಮಾಡ್ಬೇಕಲ್ಲ.
ಹಾಂ ಹಾಂ.
ನಾವು ಕೊಟ್ಬಿಟ್ರೆ ನಾವೇ ಕ್ಲೈಮ್ ಮಾಡ್ಬೇಕು.
ಹ್ಞೂ
ಇವಾಗ ಯಾವ್ದೋ ರೀತಿಯಲ್ಲಿ ದಾರಿ ತಪ್ಪಿಸ್ಬಿಟ್ರೆ ಅದು ಮನ್ನಾ ಆಗ್ಬಿಡ್ತೈತಲ್ಲ.
ಹ್ಞೂ ಹ್ಞೂ
ಅವೆಲ್ಲ ಪ್ಲಾನ್ಗಳು, ಈ ಪ್ಲಾನ್ಗಳು ಅವೆಲ್ಲ.
ಹ್ಞೂ
ಅವ್ರಿಗೆ ಎಲ್ಲ ಕಡೆಯಿಂದನೂ ಅವ್ರ ಲಾಭ ಬರಂತಾನೆ ಮಾಡ್ತಾರೆ ಸರ್ ಅವರು.
ಹ್ಞೂ ಹ್ಞೂ
ಇವಾಗ ನೀವು ಒಂದು ಪಾಯಿಂಟ್ ಚೆನ್ನಾಗಿ ಮೆನ್ಷನ್ ಮಾಡಿರ ಆ ವಿಡಿಯೋದಾಗೆ.
ಯಾವುದು?
ಒಂದು ಶಾಲೆಗಳು ದತ್ತು ತಗೋಬೇಕಂದ್ರೆ ಅದೆಲ್ಲ ಅದ್ರದ್ದು ಕಷ್ಟ ಸುಖ ಎಲ್ಲ ನೋಡ್ಕೋಬೇಕು.
ಹ್ಞೂ
ಇವ್ರು ದತ್ತು ತೊಗೊಂಡಿಲ್ದಂಗೆ ಅದಕ್ಕೇನೋ ಸಣ್ಣ ಪುಟ್ಟ ಮಾಡಿಸಿ ಕೈ ತೊಳ್ಕೊಂತಾರಂತ ಒಂದು ಮೆನ್ಷನ್ ಮಾಡಿರಲ್ಲ, ಅದು ಸತ್ಯ.
ಹ್ಞೂ
ಅದು ನೀವು ಮಾಡಿದ್ದು.
ಹ್ಞೂ ಹ್ಞೂ
ಅದು ನೀವ್ ಹೇಳಿದ್ ಬಹಳ ಸತ್ಯ ಅದು. ಈಗ ದತ್ತು ತಂದ್ಬಿಟ್ರೆ ಅದ್ರದ್ದೆಲ್ಲ ನೋಡ್ಕೋಬೇಕು ಅವ್ರು. ಅವ್ರೇನ್ ಮಾಡ್ತಾರ, ಯಾರೋ ಒಂದು ಸುಣ್ಣನ ಬಣ್ಣನ ಓಡ್ಸೋದು, ಇಲ್ಲೆಲ್ಲ ಒಂದ್ 10 ಚೇರ್ಗಳು ಕೊಡ್ಸೋದು, ಇಲ್ಲೆಲ್ಲ ಒಂದು 4 ಟೇಬಲ್ ಕೊಡ್ಸೋದು, ಅದ್ರಾಗೆ ಒಂದ್ ನಿರಂತರ ಬುಕ್ ಅಂತ ಹೇಳಿ ಮಾಡ್ಬಿಟ್ಟಾರೆ ಇವ್ರು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹೌದು. ಅದ್ರದ್ದೇನು ಕತೆ?
ಅದು ಪ್ರತಿ ತಿಂಗಳು ಒಂದ್ ಬುಕ್ಕ ಕೊಡ್ತಾರೆ ಸರ್. ಒಂದ್ ಸಂಘದಲ್ಲಿ ಎಷ್ಟ್ ಮೆಂಬರ್ಸ್ ಇರ್ತಾರೋ, ಈಗ ನಿರಂತರ ಬುಕ್ ಅಂತ ಹೇಳಿ ಒಂದ್ ಕೊಡ್ತಾರೆ ಸರ್.
ಹ್ಞೂ ಹ್ಞೂ
ಆ ಬುಕ್ಕದಲ್ಲಿ ಏನಿರ್ತದೆ ಅಂದ್ರೆ, ಈ ಸಂಘದಲ್ಲಿ 10 ಜನ ಇದ್ರೆ 10 ಹೆಣ್ಮಕ್ಳನ್ನ ತಗೋಬೇಕು.
ಹ್ಞೂ
ಅದು ಹೆಂಗಂದ್ರೆ ಸರ್, ಅನ್ಎಜುಕೇಟೆಡ್ ಇರ್ತಾರ, ಅವ್ನು ನಮಗೆ ಓದಕ್ಕೆ ಬರೋದಿಲ್ಲ, ಏ ನಿಮ್ ಮಕ್ಳ ಮನೆಯಿಂದನೇ ಓದ್ಕೊಳ್ಳಿ ನೀವು, ನಿಮ್ ಮಕ್ಳ ಮನೆ ಇರ್ತಾರಲ್ಲ, ನಾವ್ ಏನೇನ್ ಸಾಧನೆ ಮಾಡಿ ನಿಮ್ಗೆ ಗೊತ್ತಾಗ್ಬೇಕಲ್ಲ, ನೀವು ತಗೊಲೇಬೇಕಂತೇಳಿ ಅದು ಒಬ್ಬೊಬ್ಬರಿಂದ 120 ರೂಪಾಯಿ ವಸೂಲು ಮಾಡ್ತಾರೆ
ಹ್ಞೂ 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 ಹ್ಞೂ
ವರ್ಷಕ್ಕೆ.
ವರ್ಷಕ್ಕೆ. ಒಂದು ಬುಕ್ಕ 10 ರೂಪಾಯಿ ಬೀಳ್ತೈತೆ ಅಂತೇಳಿ ವರ್ಷಕ್ಕೆ ಒಬ್ಬೊಬ್ಬರಿಂದ 120.
ಹ್ಞೂ ಹ್ಞೂ.
ಆ ತರ ಒಂದೊಂದ್ ಸಂಘದಲ್ಲಿ 10-10 ಜನ ಇರ್ತಾರೆ. ಅಂತವು ಲೆಕ್ಕ ಇಲ್ದಂಗ ಸಂಘಗಳು ಆಗ್ಬಿಟ್ಟಾವ. ಅವರಿಗೆ ಜಾಸ್ತಿ ಮಾಡ್ಸಂಗೆಲ್ಲ ಖರ್ಚು ಕಡಿಮೆ ಬರ್ತದೆ ಅಲ್ಲ ಸರ್, ಇನ್ಕಮ್ ಜಾಸ್ತಿ ಆಗ್ತೈತೆ.
ಹೌದು. ಮತ್ತೆ ಆ ಬುಕ್ಕಲ್ಲಿ ಏನು ಬರೀ ಅವರು
ಅವ್ರದ್ದೇ ಅವ್ರ ಏನ್ ಮಾಡ್ತಾರೆ
ಏನಂತ
ಅಂತಂದ್ರೆ ಎಕ್ಸ್ಟ್ರಾಡಿನರಿ ಇವರು ಏನೋ ಅಚೀವ್ ಮಾಡಿಬಿಟ್ಟಿದಾರೆ ಅನ್ನಂಗೆ.
ಮಾಡಿ ಅಂದಂಗೆ ಅವ್ರ ಏನ್ ಮಾಡ್ತಾರೆ, ಅದೇ ನಾನು ನೀವ್ ಹೇಳಿರಲ್ಲ, ಸುಣ್ಣನ ಬಣ್ಣನ ಬಳಸ್ತಾರೆ.
ಹೊಡ್ಕೊಳ್ತಾರಪ್ಪ. ಹ್ಞೂ
ಈ ಶಾಲೆಗೆ ಇಷ್ಟು ಖರ್ಚು ಮಾಡಿ ಅಂತ ತೋರ್ಸ್ಕೊಳೋದು, ಒಂದು ಫೋಟೋ ಕ್ಲಿಕ್ ಮಾಡ್ಕೊಳೋದು, ಅದರಲ್ಲಿ ಮೆನ್ಷನ್ ಮಾಡೋದು.
ಹ್ಞೂ.
ಆಮೇಲೆ ಯಾರೋ ಒಂದು ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಒಂದು 50,000 ಕೊಡೋದು, ಇದೆಲ್ಲ ನಾವೇ ಅಭಿವೃದ್ಧಿ ಮಾಡಿ ಅನ್ನೋ ಥರ ಬಿಲ್ಡಪ್ ಕೊಡೋದು. ಸುಮಾರು 15,000 ಜನಸಂಖ್ಯೆ ಸರ್. ಅವ್ರು ಕೊಡೋದು ಒಂದ್ 4-5 ಜನ ಕೊಡ್ತಾರೆ ಮಾಶಾಸನ ಅಂತೇಳಿ. ಅದು ತಿಂಗಳಿಗೆ ಎಷ್ಟು ಒಂದು 800 ರೂಪಾಯಿನ ಕೊಡ್ತಾರಂತೆ, 700-800 ಕೊಡ್ತಾರೆ. ಅದು ಇಷ್ಟು ಜನಸಂಖ್ಯೆಗೆ 4-5 ಜನ ಕೊಡೋದು. ನಾವು ಎಲ್ಲಾ ಕಡೆ ಮಾಸ್ಟರ್ ಸಂಘಗಳು ಕೊಡ್ತೀವಿ. ನಮ್ಮ ಇಡೀ ಹೋಬಳಿಗೆ ಒಂದು ಮನೆ ಕೊಟ್ಟಾರೆ, ಒಂದೇ ಮನೆ. ನಾವು ಎಷ್ಟೋ ಜನಕ್ಕೆ ಮನೆಗಳು ಕೊಡ್ತಿದೀವಿ.
ಹ್ಞೂ
ಈ ಕೆರೆ ಹೂಳ ಕಾರ್ಯಕ್ರಮ ಐತಲ್ಲ ಸರ್, ಅದಕ್ಕೆ 64 ಕೋಟಿ ಕ್ಲೈಮ್ ಮಾಡ್ಕೊಂಡಾರಂತ ಕೇಂದ್ರ ಸರ್ಕಾರದಿಂದ. ಇಲ್ಲಿ ಏನಂತಾರೆ ಇವರು, ನಾವೇ ಅದನ್ನ ಅಭಿವೃದ್ಧಿ ಮಾಡ್ತಿದೀವಿ, ನಾವೇ ಕೊಡ್ತಿದೀವಿ ಅಂತೇಳಿ ಇಲ್ಲೆಲ್ಲ ನಮಗೆ ಬಿಲ್ಡಪ್ ಕೊಡ್ತಾರೆ. 64 ಕೋಟಿ ಅದಕ್ಕೆ ಕ್ಲೈಮ್ ಮಾಡ್ಕೊಂಡಾರೆ. ಆಮೇಲೆ ಲಾಭಾಂಶ ಅಂತ ಹೇಳಿ ಕೊಡ್ತಾ ಇದಾರೆ, ಒಂದು ತಿಂಗಳಿಂದ ಕೊಡ್ತಾ ಇದಾರೆ.
ಹ್ಞೂ
ಇವರೆಲ್ಲ ಬಡ್ಡಿ ಕಟ್ಟಿರ್ತಾರಲ್ಲ, 3 ವರ್ಷ ಕೊಂಟೈಮ್ ಕೊಡ್ತಾರೆ ಸರ್ ಅದು ಲಾಭಾಂಶ ಅಂತ. ಅದು ಎಕ್ಸ್ಟ್ರಾ ಬಡ್ಡಿ ಕೊಟ್ಟಿದ ಕಟ್ಟಿರ್ತೀವಿ, ಚೆನ್ನಾಗಿ ಕಟ್ಟಿರಿ ಅಂತೇಳಿ ಬರ್ತಾರೆ ಅಂತೆ.
ಹ್ಞೂ
ಒಬ್ಬೊಬ್ಬರಿಗೆ ಒಂದ್ 4,000 5,000 ಈ ತರ ಕೊಡ್ತಾ ಇದಾರೆ. ಆ ದುಡ್ಡು ಕೂಡ ಕೇಂದ್ರ ಸರ್ಕಾರದಿಂದ 605 ಕೋಟಿ ನಿರ್ಮಲಾ ಸೀತಾರಾಮನ್ ಅವರು ಬಂದು ಮೈಸೂರಲ್ಲಿ ಒಂದು ಕಾರ್ಯಕ್ರಮ ಮಾಡಿ ರಿಲೀಸ್ ಮಾಡಿ ಹೋಗಿರೋದು 605 ಕೋಟಿ. ಅದರಲ್ಲಿ ಇವ್ರು 20% ತಗೊಂಡು ಇನ್ನ 80% ಅಮೌಂಟ್ ನ ಇವಾಗ ಹಂಚುತ್ತಾ ಇದಾರೆ.
ಹ್ಞೂ
ಇಲ್ಲಿ ಹಂಚ್ಬೇಕಾದ್ರೆ ಇವಾಗ ಏನ್ ಆಟ ಆಡ್ತಾ ಇದಾರೆ ಇವರು, ಈ ಕಂತು ಬಾಕಿ ಮಾಡಿರ್ತಾರಲ್ಲ, ಆ ಕಂತು ಬಾಕಿ ಮಾಡಿರೋ ಸಂಘಗಳಿಗೆ ಲಾಭಾಂಶ ಕೊಡಲ್ಲ ಅಂತೇಳಿ ಇವಾಗ ಆ ತರ ಇಟ್ಬಿಟ್ಟಾರೆ.
ಹ್ಞೂ
ನಿಮಗೆ ಲಾಭಾಂಶ ಬೇಕಂದ್ರೆ ನೀವು ಕಂತು ಬಾಕಿ ಕ್ಲಿಯರ್ ಮಾಡ್ಬೇಕು, ನಿಮ್ ಕಂತು ಬಾಕಿ ಐತಂದ್ರೆ ಅದು ವಾಪಸ್ ಹೋಗ್ತದೆ ದುಡ್ಡು ಅಂತೇಳಿ ಇವಾಗ ಆ ತರ ದರೋಡೆ ಮಾಡ್ತಾ ಇದಾರೆ.
ಒಂದು ದೊಡ್ಡ ದಂಧೆ.
ದೊಡ್ಡ ದಂಧೆ ಸರ್, ಹಗಲು ದರೋಡೆ, ಮಾಮೂಲು ದರೋಡೆ ಅಲ್ಲ ಇದು. ರಾತ್ರಿ ಎಲ್ಲ ರಾತ್ರಿ ದರೋಡೆ ಮಾಡಿದ್ರು ಇವಾಗ ಹಗಲು ದರೋಡೆ ಮಾಡ್ತಾರೆ. ಅದ್ ನಿರಂತರ ಬುಕ್ಕ ತಗೊಳ್ಳೇಬೇಕಂತಾರೆ. ಆಮೇಲೆ ಅವು ಯಾವ್ಯಾವ ಫಿಲಿಮ್ಗಳು ಮಾಡೋ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಿದ್ದು, ಒಬ್ಬೊಬ್ಬರು 20 ರೂಪಾಯಿ ಕೊಟ್ಟು ನೀವು ಸಿನಿಮಾ ನೋಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ, 20 ರೂಪಾಯಿ ಕೊಡ್ಲೇಬೇಕು ಅದ್ ನೋಡಕ್. ಅವ್ರದ್ದು ಧರ್ಮಸ್ಥಳದ ಒಂದು 2-3 ಮೂವಿ ಬಂದಿದ್ದು ಸರ್ ಇಲ್ಲಿ, ಅಂತವು ಬೇರೆ ಮಾಡ್ಕೊಂತಾರೆ ದುಡ್ಡು. ಆಮೇಲೆ ವರ್ಷಕ್ಕೊಂದ್ ಟೈಮ್ ನಾವು ಪೂಜೆ ಮಾಡ್ತೀವಿ ಅಂತೇಳಿ ಅದಕ್ಕೂ ವಸೂಲು ಮಾಡ್ತಾರೆ. ಶ್ರಾವಣ ತಿಂಗಳಲ್ಲಿ ನಾವು ಪೂಜೆ ಮಾಡ್ತೀವಿ, ಪೂಜೆ ಮಾಡ್ಲೇಬೇಕಂತ ಕಾನೂನು ತಂದಾರೆ, ನೀವೆಲ್ಲ 50 100 ಎಷ್ಟೆಷ್ಟಾಗ್ತದೆ ನಿಮ್ ಕೈಯಿಂದ ಕೊಡ್ರಿ ಅಂತೇಳಿ ಅದಕ್ಕೂ ವಸೂಲು ಮಾಡ್ಕೊಂತಾರೆ.
ಏನ್ರಿ ಹಿಂಗೆ ಈ ಥರದ್ದು ಇಳಿದ್ಬಿಡ್ತು ಧರ್ಮಸ್ಥಳ.
ಸ್ಥಳದ ಹೆಸರಿಗೆ ಕಳಂಕ
ಬಹಳ ದರೋಡೆ ಸರ್. ಏನಂದ್ರೆ ಇಲ್ಲಿ ಅಮಾಯಕರು ಬಾಳ ಆಗ್ಬಿಟ್ರು. ಅಮಾಯಕರಿಗೆ ನೋಡಿ ಎಲ್ಲ.
ಅಲ್ಲ.
ಅಮಾಯಕರೇ ಅಂತ ಅಲ್ಲ, ಈಗ ದುಡ್ಡಿನ ಅವಶ್ಯಕತೆ ಇದೆಯಲ್ಲ, ಏನ್ ಹೇಳಿದ್ರು ಕೇಳ್ತಾರೆ.
ಹೌದು. ಅಲ್ಲಲ್ಲ ಸರ್, ದುಡ್ಡಿನ ಅವಶ್ಯಕತೆ ಎಲ್ಲರಿಗಿದೆ. ಬಟ್ ಇಲ್ಲಿ ಏನಾಗ್ತಿದೆ ಅಂದ್ರೆ ಎಲ್ಲರಿಗೂ ಅದು ಮೈಂಡಾಗ ಹಾಕ್ಬಿಟ್ಟದ
ಹ್ಞೂ ಹ್ಞೂ
ದೇವ್ರು
ಮಂಜುನಾಥ ಸ್ವಾಮಿದು ದೇವ್ರದ್ದು, ಅದನ್ನ ಇಟ್ಕೋಬಾರ್ದು.
ಅಲ್ಲ, ಅದನ್ನೇ ಈಗ ಬರೀ ಫೈನಾನ್ಸ್ ಹತ್ರ ಹೋದಾಗ ಇಲ್ಲ ಬ್ಯಾಂಕ್ಗಳಿಗೆ ಹೋದಾಗ ಅವ್ರು ಏನ್ ಹೇಳ್ತಾರೋ ಅವ್ರು ನೋಡ್ದಲೆ ಎಲ್ಲಿ ಹೇಳ್ತಾರ ಅಲ್ಲಿಗೆ ಸೈನ್ ಮಾಡು, ಎಲ್ಲಿ ಹೇಳ್ತಾರ ಅಲ್ಲಿಗೆ ಸೈನ್ ಮಾಡು, ಏನ್ ಹೇಳ್ತಾರೋ ಅದನ್ನ ಕೊಡೋದು ಮಾಡ್ಬಿಟ್ರಲ್ಲ.
ಕೊಡೋಕು. ಹ್ಮ್ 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 ಈಗ
ಅದನ್ನ ಇವ್ರು.
ನೋಡ್ಕೊಂಡು ಇದೆಲ್ಲ ಇದೇನು ಹೇಳಿದ್ರಲ್ಲ ನೋಡು, ಅದು ಇವೆಲ್ಲ ಒಂದಷ್ಟು ಜನಕ್ಕೆ ಗೊತ್ತೇ ಇಲ್ಲ, ಇದು ಹೇಳೇ ಇಲ್ಲ ಯಾರು.
ಹ್ಮ್ ಹೌದು.
ಯಾವುದು ಆ ವರ್ಷ ಪೂಜೆಗೆ ಇಷ್ಟು ದುಡ್ಡು ಎತ್ಕೊಳ್ಳೋದು, ಅದ್ಯಾವುದು ಅವ್ರ ಸಿನಿಮಾ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ದುಡ್ಡು ವಸೂಲಿ ಮಾಡೋದು, ಅದು ವಿಷಯಗಳು ಬಹಳಷ್ಟು ಜನಗಳಿಗೆ ಗೊತ್ತೇ ಇಲ್ಲ.
ಹ್ಮ್ ಹ್ಮ್ ಗೊತ್ತಿಲ್ಲ ಇವೆಲ್ಲ ಜನಗಳಿಗೆ.
ಹ್ಞೂ
ಏನು 20 30 ಏನು ಹೋಗ್ಲಿ ಬಿಡ ಅಂತ ಹೇಳಿ ಕೊಡ್ತಾರೆ, ಅದು ಕೋಟಿ ಲೆಕ್ಕದಾಗ ಹೋಗ್ತದೆ ಅವು.
ಹ್ಞೂ
ಹೌದು.
ಒಂದೊಂದ್ ಸಂಘದಲ್ಲಿ ಬರೀ 20 ರೂಪಾಯಿ ಅಂದ್ರೆ 200 ರೂಪಾಯಿ ಆಗ್ಬಿಡ್ತು ಒಂದ್ ಸಂಘದಾಗ. ಅಂತವು 62 ಲಕ್ಷ ಜನ ಮೆಂಬರ್ಶಿಪ್ ಇದೆ ಅವ್ರದ್ದು ಟೋಟಲ್ ನಮ್ಮ ಎಂಟೈರ್ ಕರ್ನಾಟಕದ 62 lakhs. ಒಬ್ಬೊಬ್ಬರು 20 ರೂಪಾಯಿ ಅಂದ್ರೆ ಎಷ್ಟು ಕೋಟಿ ಆಗ್ಬಿಟ್ರು. ಇಲ್ಲಿ ಕಾಮನ್ ಮ್ಯಾನ್ಗೆ ಏನು 20 ರೂಪಾಯಿ ಅಲ್ಲ ಬಿಡು.
ಹಾಂ, ಇಲ್ಲಿ ಹಂಗೆ ಅನ್ಸೋದು. ಒಬ್ನೇ ಏನು ಮಾಡ್ತಾನೆ ಒಬ್ನಿಗೆ, ಅವನು 20 ರೂಪಾಯಿ ಹೋದ್ರಾಗ್ಲಿ ಬಿಡುತ್ತಾ ಏನೋ ಅದು ಏನೋ ಏನೋ ಆಗ್ಬಿಡುತ್ತೆ.
ಹ್ಮ್ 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 ಹುಡುಗರಿಗೆ ಏನೋ ಬಿಸ್ಕೆಟ್ ತಂದು ಕೊಟ್ಟಿವಿ ಅಂತ ಹಂಗ ಲೆಕ್ಕ ಹಾಕ್ತಾರೆ.
ಮತ್ತೆ ಹಾಂ, ಅಂದ್ಕೊಂಡ್ವಿ ಅನ್ನಂಗೆ.
ಅವರಿಗೆ ಕೋಟಿಗಳು ಆಗ್ತದೆ ಅವು.
ಹೌದು, ಬರೀ 1 ರೂಪಾಯಿ ಲೆಕ್ಕ ಹಾಕೊಂಡ್ರು 62 ಲಕ್ಷ ರೂಪಾಯಿ ಆಗೋಯ್ತಲ್ಲ.
ಹೌದು, ಅಂತದ್ 20 ರೂಪಾಯಿ ಅಂದ್ರೆ 12 ಕೋಟಿ ಚಿಲ್ಲರ್ ಆಗ್ಬಿಡ್ತದೆ. ಆ ತರ ಬಾಳ ಮಾಡ್ತಾರೆ ಸರ್.
ಹ್ಞೂ
ಆಮೇಲೆ ಪೂಜೆಗೆ ಅಂತೇಳಿ ಮಾಡೋದು, ಅದು ಒಂದು ಹೇಳ್ತೀನಿ ನೋಡಿ.
ಹ್ಞೂ
ಲಾಸ್ಟಿಗೆ ಒಂದು ಕಮಿಟಿ ಮಾಡಿದ್ರು ಅವ್ರು. ಅದು ನಾನು ಒಂದು ಮೆಂಬರ್ ಮಾಡಿದ್ರು ನನಗೆ ಕೂಡ ಕಮಿಟಿಗೆ.
ಹ್ಞೂ
ಅದು ಏನಾಗ್ಬಿಡ್ತು, ಪೂಜೆ ಎಲ್ಲ ಮಾಡಿದಾಗ ಎಷ್ಟೋ ದುಡ್ಡು ಉಳೀತು. ಆ ದುಡ್ಡನ್ನ ತಗೊಂಡೋಗಿ ಯಾವ್ದೋ ಒಂದು ಶಾಲೆಗೆ ನಾವು ಚೇರ್ಗಳು ಕೊಡ್ಸೋಣ ಅಂತ ತೀರ್ಮಾನ ಮಾಡಿದ್ವಿ.
ಹ್ಞೂ
ಆ ಚೇರ್ಗಳು ಆ ದುಡ್ಡು ಕೊಟ್ಟು ಇಲ್ಲಿ ಪೂಜೆಯಲ್ಲಿ ಕೊಟ್ಟಾರ ಅಂತೇಳಿ ಫೋಟೋಗಳು ಹಾಕ್ಬಿಟ್ರು ಬುಕ್ಕದಾಗ.
ಹ್ಞೂ
ಅದು ಪಬ್ಲಿಕ್ ಕೊಟ್ಟಿರೋ ದುಡ್ಡು, ಅವು ಪಬ್ಲಿಕ್ ಕೊಟ್ಟಿರೋ ದುಡ್ಡನ್ನ ತಗೊಂಡು 4 ಚೇರ್ಗಳು ಕೊಡ್ಸಿ ಅದ್ರೊಳಗೂ ಉಳಿಸ್ಕೊಂಡು ಚಿಲ್ಲರ್ ಬಲ್ಲರ್ ಯಾವನ ಸಣ್ಣ ಪುಟ್ಟ ಖರ್ಚುಗಳಿಗೆ ಬರ್ತಾವಂತೇಳಿ ಅದನ್ನ ಕೂಡ niranthar ಬುಕ್ಕದಾಗ ಹಾಕ್ಬಿಟ್ರು.
ಹ್ಞೂ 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 ಹ್ಞೂ
ನಾವು ಆ ಶಾಲೆಗೆ ಇಷ್ಟು ದಾನ ಮಾಡಿದ್ವಿ ಅಂತ.
ಎಲ್ಲಿ ನೋಡಿದ್ರು ಈ ಒಟ್ಟು ಮೊರೆ ಇವ್ರದ್ದು ಏನು ಒಂಥರ ಕಳದಂದೇ ಆಗೋಗಿತ್ತು.
ಹೌದೌದು ಸರ್. ಆಮೇಲೆ ಕೋವಿಡ್ ಟೈಮಾಗ ಬಹಳ ಜನಕ್ಕೆ ಸುಸ್ತು ಬಡ್ಡಿ ಆಗ್ಬಿಟ್ಟಾರೆ. ಅವ್ರು ಕಟ್ಟಿರೋ ದುಡ್ಡಿಗೆ ಅವ್ರು ಕೇಳಿಲ್ಲ ಮಾಡಿಲ್ಲ. ಈಗ ಒಂದ್ 3-4 ತಿಂಗಳು ಅವಾಗ ಲಾಕ್ಡೌನ್ ಅಂತೇಳಿ ಯಾರು ಕಟ್ಟಿಲ್ಲಲ್ಲ ಸರ್.
ಹ್ಞೂ
ಇವ್ರು ಏನ್ ಮಾಡ್ಬಿಟ್ಟಾರೆ, ಅವ್ರು ಕೇಳಿಲ್ಲ, ಕೇಳಿಲ್ದಂಗೆ ಅದು ಎಷ್ಟು ದುಡ್ಡಾಗಿತ್ತು ಆ ಬಡ್ಡಿನ ಸೇರಿಸಿ ಮತ್ತೆ ಪ್ರೀಮಿಯಂ ಇದು ಮಾಡ್ಯಾರ, ಹೊಸ ಲೆಕ್ಕಾಚಾರ ಅದು ಕಟ್ರಿ ಅಂತೇಳಿ. ಇವಾಗ ನಂದು 2019ರಾಗ 1 ಲಕ್ಷ ತಂದಿದ್ದೆ ಸರ್ ನಾನು. 2024 ಡಿಸೆಂಬರ್ಗೆ ಕ್ಲಿಯರ್ ಆಗೈತೆ ಅದು. 5 ವರ್ಷ ಕಟ್ಸ್ಕೊಂಡಾರೆ.
ಎಲ್ಲ ಮುಗೀತಾ?
ಮುಗೀತು ಸರ್, ನಾನು ಡಿಸೆಂಬರ್ಗೆ ಕ್ಲಿಯರ್ ಆಗ್ಬಿಡ್ತು.
ಏನು ಮತ್ತೇನು ಸಂಘದ್ದೇನು ಸಾಹಸಕ್ಕೆ ಹೋಗಿಲ್ಲ?
ಇಲ್ಲ ಸರ್, ನನಗೆ ಅಷ್ಟರೊಳಗೆ ಇದು ಈ ತರ ಎಲ್ಲ ನಡೀತದೆ ಅಂತ ಗೊತ್ತಾಯ್ತಾ, ಬೇಡ ಬೇಡ ನಾನು ಡ್ರಾಪ್ ಆಗ್ಬಿಟ್ಟೆ. ಆ ಉಳಿತಾಯಕ್ಕೆ ಬಡ್ಡಿ ಕೊಡೋದೇ, ಉಳಿತಾಯಕ್ಕೆ ಬಡ್ಡಿ ಕೊಡಕ್ಕಾಗಲ್ಲ ಅಂತ ಇವಾಗ ಅದ್ರ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ ಸ್ಟೇಷನ್ಗೆ.
ಹ್ಞೂ.